ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ಪೂರ್ಣಿಮಾ. ಇವತ್ತು ಗುರುವಾರದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾನು ರೆಡಿಯಾಗಿದ್ದೀನಿ, ನನ್ನ ಹಸ್ಬೆಂಡ್ ಕೂಡ ರೆಡಿ ಆಗ್ತಾ ಇದ್ದಾರೆ. ಹೊರಗಡೆ ಹೊರಟಿದ್ದೀವಿ. ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಮುಂದೆ ನಿಮಗೆ ತಿಳಿಸ್ತೀನಿ. ಈಗ ಬ್ಯಾಗ್ ಕೂಡ ರೆಡಿ ಮಾಡ್ತಾ ಇದ್ದೀನಿ. ಇದು ನನ್ನ ಫ್ರೆಂಡ್ ಗಿಫ್ಟ್ ಕೊಟ್ಟಿದ್ದು, ಅರ್ಪಿತಾ ಅಂತ. ಅವರು ಯೂಟ್ಯೂಬರು. ಅವರು ನನಗೆ ಈ ಒಂದು ಬ್ಯಾಕ್ ಪ್ಯಾಕ್ನ ಗಿಫ್ಟ್ ಕೊಟ್ಟಿದ್ದು. ಇದರಲ್ಲಿ ನನ್ನ ಕ್ಯಾಮ್ರಾ, ಟ್ರೈಪೋಡ್, ಮೈಕು ಪ್ರತಿಯೊಂದು ಇರುತ್ತೆ. ಅಮ್ಮ ಮತ್ತು ಅಣ್ಣ ಕೂಡ ಬಂದರು ಅಷ್ಟೊತ್ತಿಗೆ. ಇವಾಗ ಮನ್ಕತ್ತೂರಿಗೆ ಹೋಗ್ತಾ ಇದ್ದೀವಿ. ಇದು ಗುರುವಾರದ ವ್ಲಾಗ್ ಅಂತ ಹೇಳಿದೆ. ನಿನ್ನೆ ಕಾಲಭೈರವಾಷ್ಟಮಿ ಇತ್ತು, ಹಾಗಾಗಿ ಕಾಲಭೈರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. hassan ಗೆ manakattur ತುಂಬಾ ಹತ್ತಿರ. manakattur ಎಲ್ಲಿ ಬರುತ್ತೆ ಅಂದರೆ arasikere ತಾಲೂಕು banavara ಹೋಬಳಿ ಹತ್ರ. ಇದು ಒಂದು ಹಳ್ಳಿ ಅಂತಲೇ ಹೇಳ್ಬೋದು. ತುಂಬ ಪ್ರಸಿದ್ಧಿಯನ್ನು ಹೊಂದಿರುವಂಥ ಒಂದು ದೇವಸ್ಥಾನ. ಎಂಥ ಒಂದು ಕಷ್ಟ ಇದ್ರೂ ನೀವು ಈ ಒಂದು ದೇವಸ್ಥಾನಕ್ಕೆ ಹೋಗಿ ಬಂದರೆ ನಿಮ್ಗೆ ಖಂಡಿತ ತುಂಬ ಒಳ್ಳೆಯದಾಗುತ್ತೆ. ಇದು ಆರ್ಚು ನೋಡ್ತಾ ಇದ್ದೀರಲ್ವಾ, ಶ್ರೀ ಕಾಲಭೈರವೇಶ್ವರ ಸ್ವಾಮಿಯವರ ಪುಣ್ಯಕ್ಷೇತ್ರ. ಕಾಲಭೈರವಾಷ್ಟಮಿ ಪೂಜಾ ಮಹೋತ್ಸವ ತುಂಬ ಅದ್ಧೂರಿಯಾಗಿತ್ತು. ಹೇಗಿತ್ತು ಅಂತ ಇವತ್ತಿನ ವಿಡಿಯೋಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಲಾಸ್ಟ್ ಮಂತೇ ನನಗೆ ಇಲ್ಲಿನ ಅರ್ಚಕರು ಇನ್ವೈಟ್ ಮಾಡಿದರು, ದೇವಸ್ಥಾನಕ್ಕೆ ಬನ್ನಿ ಅಂತ. ಹಾಗಾಗಿ ನಾನು ಇಲ್ಲಿಗೆ ಬಂದಿದ್ದೀನಿ. ಇಲ್ಲಿಗೆ ಇನ್ವೈಟ್ ಮಾಡಿದ್ದು ಇಲ್ಲಿನ ಅರ್ಚಕರಾದಂತಹ ಸಂತೋಷ್ ಸರು. ಅವ್ರಿಗೆ ಈ ವಿಡಿಯೋ ಮುಖಾಂತರ thanks ಹೇಳ್ತೀನಿ. ಸ್ನೇಹಿತರೆ, ಈ ಒಂದು ಕ್ಷೇತ್ರದ ಬಗ್ಗೆ ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ ಅಂತ ಹೇಳಿದೆ. ಅದು ಕ್ರಿಯೇಷನ್ಸ್ ಬೈ ಪೂರ್ವಿ ಚಾನಲಲ್ಲಿದೆ. ನಿನ್ನೆ ಕಾಲಭೈರವಾಷ್ಟಮಿ ಇತ್ತಲ್ಲ, ಹಾಗಾಗಿ ಮಹೋತ್ಸವ ಹೇಗಿತ್ತು ಅಂತ ನಾನು ಡೀಟೇಲ್ ವಿಡಿಯೋ ಮಾಡಿ ವಿಡಿಯೋನ ಕ್ರಿಯೇಷನ್ಸ್ ಬೈ ಪೂರ್ವಿ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನೀವು ಒಮ್ಮೆ ಅಲ್ಲಿ ವಿಡಿಯೋನ ಚೆಕ್ ಮಾಡಿ. ಸ್ನೇಹಿತರೆ, ಇವಾಗ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಇದು ದೇವಸ್ಥಾನದ ಫ್ರಂಟ್ ವ್ಯೂ. ಕಾಲಭೈರವಾಷ್ಟಮಿಯ ಪ್ರಯುಕ್ತ ಇಲ್ಲಿ ಫ್ಲವರ್ ಡೆಕೋರೇಷನ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದರು. ಬನ್ನಿ, ಇವಾಗ ಆ ಡೆಕೋರೇಷನ್ಸ್ ಎಲ್ಲ ಹೇಗಿದೆ ಅಂತ ನಿಮಗೂ ಕೂಡ ತೋರಿಸ್ತೀನಿ.
ಸ್ನೇಹಿತರೆ, ನಿಮ್ಮ ಸಂಕಷ್ಟಗಳೆಲ್ಲ ನಿವಾರಣೆ ಆಗಬೇಕು ಅಂದರೆ ಕಾಲಭೈರವೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಒಂದು ದೀಪಾರಾಧನೆ ಮಾಡಿ ಸಾಕು, ನಿಮ್ಮ ಕಷ್ಟಗಳೆಲ್ಲ ಶೀಘ್ರವಾಗಿ ಪರಿಹಾರ ಆಗುತ್ತೆ ಅಂತಲೇ ಹೇಳ್ತೀನಿ. ನಿಜವಾಗ್ಲೂ ಈ ಒಂದು ದೀಪಾರಾಧನೆ ತುಂಬಾ ಶ್ರೇಷ್ಠವಾದದ್ದು. ಸಾಕಷ್ಟು ಜನ ಈ ಒಂದು ದೀಪಾರಾಧನೆ ಮಾಡಿ ಸ್ವಾಮಿಯ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ ಅಂತಲೇ ಹೇಳ್ಬೋದು. ಆ ಒಂದು ದೀಪ ಯಾವುದು ಅಂತ ಅಂದರೆ ಬೂದ್ಗುಂಬಳಕಾಯಿಯ ದೀಪಾರಾಧನೆ. ಈ ಒಂದು ದೀಪಾರಾಧನೆಯನ್ನು ನೀವು ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ಕಾಲಭೈರವಾಷ್ಟಮಿಯ ದಿನ ಮಾಡಬೇಕಾಗತ್ತೆ. ಇಂಥ ಒಂದು ದಿನಗಳಲ್ಲಿ ನೀವು ದೀಪಾರಾಧನೆ ಮಾಡಿದ್ರೆ ನಿಮ್ಮ ಮನೆಯಲ್ಲಿರುವಂತಹ ಪ್ರತಿಯೊಂದು ಕಷ್ಟಗಳು ನಿವಾರಣೆ ಆಗುತ್ತೆ. ಹಾಗೆಯೇ ಮನೆಗೆ ಏನಾದ್ರು ದೃಷ್ಟಿದೋಷ ತಗಲಿದ್ರೆ ಅದು ನಿವಾರಣೆ ಆಗುತ್ತೆ. ಆರೋಗ್ಯ ಸಮಸ್ಯೆ ಆಗಿರ್ಬೋದು ಅಥವಾ ಇನ್ಯಾವುದೇ ಸಮಸ್ಯೆ ಇದ್ರೂ ನೀವು ಸ್ವಾಮಿಯಲ್ಲಿ ಕೇಳಿಕೊಂಡು ಈ ಒಂದು ದೀಪಾರಾಧನೆ ಮಾಡಿ ತುಂಬಾ ಒಳ್ಳೆಯದಾಗುತ್ತೆ. ಸಾಕಷ್ಟು ಜನ ಈ ಒಂದು ದೀಪಾರಾಧನೆ ಮಾಡಿ ತುಂಬ ಒಳಿತನ್ನು ಕಂಡಿದ್ದಾರೆ ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅಂತಹ ಒಂದು ಶ್ರೇಷ್ಠವಾದ ದೀಪಾರಾಧನೆ ಇದು ಒಂದು ಸರಳವಾದಂತಹ ಪರಿಹಾರ ಅಲ್ವಾ? ದೀಪಾರಾಧನೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಹಾಗಾಗಿ ನಾನು ಈ ವಿಡಿಯೋಲಿ ನಿಮಗೂ ಕೂಡ ತಿಳಿಸಿದ್ದೀನಿ. ಈ ಒಂದು ದೀಪಾರಾಧನೆ ಬಗ್ಗೆ ಇನ್ನಷ್ಟು ಮಾಹಿತಿ ಬೇಕು ಅಂದರೆ ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಿ. ನಾನು ಈ ದೀಪಾರಾಧನೆಯನ್ನು ಹೇಗೆ ಮಾಡಬೇಕು ಅಂತ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಈ ದೇವಸ್ಥಾನಕ್ಕೆ ಬರೋಕ್ಕೆ ಶುರು ಮಾಡಿದ್ಮೇಲೆ ನಮಗೆ ತುಂಬಾ ಒಳ್ಳೆಯದಾಗಿದೆ. ಹಾಗೆಯೇ ಇಲ್ಲಿ ಅಪ್ಪಣೆ ಕೂಡ ಆಗುತ್ತೆ. ನಿಮ್ಮ ಇಷ್ಟಾರ್ಥ ಏನಾದ್ರು ಇದ್ದರೆ ಇಲ್ಲಿ ಬಂದು ನೀವು ಅಪ್ಪಣೆ ಕೇಳ್ಬೋದು. ಅಪ್ಪಣೆ ಕೇಳಿದ್ರೆ ಇಲ್ಲಿ ಕಾಲಭೈರವೇಶ್ವರ ಸ್ವಾಮಿ ಅಪ್ಪಣೆಯನ್ನು ಕೂಡ ಕೊಡ್ತಾರೆ. ಅಂದರೆ ನಿಮ್ಮ ಕೆಲಸ ಆಗುತ್ತೋ ಇಲ್ವೋ ಅನ್ನುವಂಥದ್ದನ್ನು ಕೂಡ ಸ್ವಾಮಿ ತಿಳಿಸುತ್ತೆ. ಸ್ನೇಹಿತರೆ, ದೇವಸ್ಥಾನಕ್ಕೆ ಹೋಗುವ ಮುನ್ನ ನೀವು ವರಸಿದ್ಧಿ ವಿನಾಯಕನ ಹಾಗೂ ಸುಬ್ರಹ್ಮಣ್ಯ ಸ್ವಾಮಿಯ ಒಂದು ದರ್ಶನವನ್ನು ಕೂಡ ಪಡಿಬೋದು. ಇವಾಗ ವರಸಿದ್ಧಿ ವಿನಾಯಕನ ದರ್ಶನವನ್ನು ಕೂಡ ಮಾಡಿಸ್ತಾ ಇದ್ದೀನಿ. ಇದು ಸುಬ್ರಹ್ಮಣ್ಯ ಸ್ವಾಮಿಯ ಸನ್ನಿಧಾನ. ಈ ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಈ ದೇವಸ್ಥಾನದ ಬಗ್ಗೆ ಆಲ್ರೆಡಿ ಎರಡು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಯಾರಾದರೂ ಆ ವೀಡಿಯೋಸ್ಗಳನ್ನ ನೋಡಿಲ್ಲ ಅಂದರೆ ಆ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ, ಇಲ್ಲಾಂದರೆ ಎಂಡ್ ಸ್ಕ್ರೀನಲ್ಲಾದ್ರು ಕೊಟ್ಟಿರ್ತೀನಿ. ವಿಡಿಯೋನ ತಪ್ಪದೆ ನೋಡಿ, ನಿಮಗೂ ಈ ಒಂದು ಕ್ಷೇತ್ರದ ಬಗ್ಗೆ ಮಾಹಿತಿ ತಿಳಿಯುತ್ತೆ. ಈ ದೇವಸ್ಥಾನದ ಬಗ್ಗೆ ಹೇಳಬೇಕು ಅಂದರೆ ಪೂಜೆ ಅಂತೂ ತುಂಬಾ ಚೆನ್ನಾಗಿ ಮಾಡ್ತಾರೆ, ಅಲಂಕಾರನೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಸ್ವಾಮಿಯವರ ಅಲಂಕಾರ ಹೇಗಿತ್ತು ಅಂತ ಇವಾಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಎಷ್ಟು ಸುಂದರವಾದಂಥ ಒಂದು ಅಲಂಕಾರ ಅಂದರೆ ನೋಡ್ತಾನೆ ಇರಬೇಕು ಅಂತ ಅನಿಸುತ್ತೆ, ಅಷ್ಟು ಸುಂದರವಾಗಿತ್ತು. ಹಾಗೆ ನಿನ್ನೆ ಕಾಲಭೈರವಾಷ್ಟಮಿಯ ಪ್ರಯುಕ್ತ ವೀರಗಾಸೆ ಅವರು ಕೂಡ ಬಂದಿದ್ದರು.
ತುಂಬಾ ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮು ನೋಡಿದ್ದು. ತುಂಬ ಹೊತ್ತು ನೋಡಿ ವಿಡಿಯೋ ಶೂಟ್ ಎಲ್ಲ ಮಾಡ್ಕೊಂಬಂದೆ. ತುಂಬಾ ಚೆನ್ನಾಗಿತ್ತು. ಇದ್ರ ಬಗ್ಗೆ ನಿನ್ನೆ ಅಷ್ಟೇ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಅಂತ ಹೇಳಿದ್ನಲ್ಲ, ಅದರಲ್ಲಿ ಡೀಟೇಲ್ ಆಗಿದೆ, ನೋಡಿ, ನಿಮಗೂ ಖಂಡಿತ ಇಷ್ಟ ಆಗುತ್ತೆ. ಇವತ್ತು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ಗಳನ್ನ ಶೇರ್ ಮಾಡ್ಕೊಂಡಿದ್ದೀನಿ. ನಿನ್ನೆ ಬೆಳಗ್ಗೆ ಎಂಟು ಗಂಟೆಗೆ hassan ಬಿಟ್ವಿ. hassan ಬಿಟ್ಟಾಗ ಮಳೆನೇ ಇರಲಿಲ್ಲ. ಆಮೇಲೆ ಆಮೇಲೆ ತುಂಬಾ ಮಳೆ ಬರೋಕ್ಕೆ ಶುರು ಆಯಿತು. ಹಾಗೆ ಪಲ್ಲಕ್ಕಿ ಉತ್ಸವ ಕೂಡ ಇತ್ತು. ಇದು ಬೆಳಗ್ಗೆ ಹತ್ತು ಗಂಟೆ ಅಷ್ಟೊತ್ತಿಗೆ ನಡಿಬೇಕಿತ್ತು. ರಾಜ ಬೀದಿಗಳಲ್ಲಿ ಈ ಒಂದು ಉತ್ಸವ ನಡೆಯುವಂಥದ್ದಿತ್ತು. ಆದರೆ ಹನ್ನೆರಡು ಗಂಟೆ ಆದ್ರೂ ಸ್ವಲ್ಪ ಉತ್ಸವ ನಡೆಯೋದು ಲೇಟಾಯಿತು. ಯಾಕೆಂದರೆ ಮಳೆ ಬರ್ತಾನೆ ಇತ್ತು, ಹೊರಗಡೆ ಹೋಗೋದು ಕೂಡ ಕಷ್ಟ ಆಗ್ತಾಯಿತ್ತು. ಹಾಗಾಗಿ ದೇವಸ್ಥಾನದ ಒಳಗಡೆನೆ ಈ ಒಂದು ಪಲ್ಲಕ್ಕಿ ಉತ್ಸವವನ್ನು ನಡೆಸಿದ್ರು. ತುಂಬಾ ಚೆನ್ನಾಗಿತ್ತು ಅಲಂಕಾರ ಎಲ್ಲ. ನಿಮಗೆ ಒಂದು ಫೋಟೋ ಕೂಡ ಅಪ್ಲೋಡ್ ಮಾಡ್ತೀನಿ ಇವಾಗ, ನೋಡಿ ಎಷ್ಟು ಚೆನ್ನಾಗಿತ್ತು ಅಲಂಕಾರ ಅಂದರೆ. ಉತ್ಸವ ಮೂರ್ತಿದು ಅಷ್ಟೇ ಅಲಂಕಾರ ತುಂಬಾ ಚೆನ್ನಾಗಿತ್ತು. ಇವಾಗ ಉತ್ಸವ ಕೂಡ ನಡೀತಾ ಇದೆ. ಉತ್ಸವ ಎಲ್ಲ ಮುಗಿದ ಮೇಲೆ ತೀರ್ಥ ಪ್ರಸಾದದ ವ್ಯವಸ್ಥೆ ಎಲ್ಲ ಇತ್ತು. ಬೆಳಗ್ಗೆ ಇಲ್ಲಿ ಉಪಹಾರದ ವ್ಯವಸ್ಥೆ ಕೂಡ ಇತ್ತು. ಇಲ್ಲಿ ಬರುವಂಥ ಭಕ್ತಾದಿಗಳಿಗೆಲ್ಲ ಇಲ್ಲಿ ಪ್ರಸಾದದ ಒಂದು ವ್ಯವಸ್ಥೆ ಇರುತ್ತೆ. ಇದು ಒಂದು ಪ್ರಸಾದಾಲಯ, ನೀವು ನೋಡ್ತಾ ಇದ್ದೀರಲ್ವಾ, ಇಲ್ಲೊಂದು ಹಾಲ್ ಇದೆ, ಇದರ ಆಪೋಸಿಟ್ಟು ಕೂಡ ಒಂದು ಹಾಲ್ ಇದೆ. ಇವತ್ತು ಕಾಲಭೈರವ ಅಷ್ಟಮಿ ಇತ್ತಲ್ವ, ಹಾಗಾಗಿ ಶಾವಿಗೆ ಪಾಯಸ, ಒಂದು ಸ್ವೀಟ್ ಇತ್ತು, ಬೀನ್ಸ್ ಪಲ್ಯ, ಕೋಸಂಬರಿ, ವಾಂಗಿಬಾತು ಮತ್ತು ಅದಕ್ಕೆ ಚಟ್ನಿ, ಅನ್ನ, ಸಾಂಬಾರು ಇದಿಷ್ಟು ಮಾಡಿಸಿದ್ರು. ತುಂಬಾ ಚೆನ್ನಾಗಿತ್ತು. ದೇವಸ್ಥಾನದಲ್ಲಿ ಪ್ರಸಾದ ಅಂತೂ ತುಂಬಾ ಚೆನ್ನಾಗಿದ್ದೇ ಇರುತ್ತೆ ಅಲ್ವಾ, ಹೇಳೋದೇ ಬೇಡ. ಸ್ನೇಹಿತರೆ, ದೇವಸ್ಥಾನದ ಪಕ್ಕದಲ್ಲೇ ಒಂದು ಶ್ರೀನಿವಾಸ ದೇವರ ದೇವಸ್ಥಾನ ಮತ್ತು ಆಂಜನೇಯ ಸ್ವಾಮಿ ದೇವಸ್ಥಾನ ಇತ್ತು. ಅದನ್ನು ನೋಡ್ಕೊಂಬರೋಣ ಅಂತ ಹೋಗಿದ್ವಿ. ಮುಖ್ಯ ಪ್ರಾಣ ದೇವರ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಆದರೆ ಶ್ರೀನಿವಾಸ ದೇವರ ಒಂದು ಮೂರ್ತಿ ಏನಿದೆ ತುಂಬ ದೂರ ಇತ್ತು. ಫೋಟೋ ತೆಗೆದ್ರೂ ಬರ್ತಾ ಇರಲಿಲ್ಲ, ಅಂದರೆ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇರಲಿಲ್ಲ. ಹಾಗಾಗಿ ನಾನು ಫೋಟೋ ಕೂಡ ತೆಗಿಯೋಕ್ಕೆ ಹೋಗಲಿಲ್ಲ. ಇವಾಗ ಮುಖ್ಯ ಪ್ರಾಣ ದೇವರ ದರ್ಶನ ಮಾಡಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು ಅಲಂಕಾರ. ಇವಾಗ ವಾಪಸ್ಸು hassan ಗೆ ಹೊರಟಿದ್ದೀವಿ. ದೇವಸ್ಥಾನಕ್ಕೆ ಹೋಗಿದ್ದಂತೂ ಮನಸ್ಸಿಗೆ ತುಂಬಾ ಸಂತೋಷ ಆಯಿತು, ಒಂದು ತೃಪ್ತಿ ಸಿಕ್ತು ಅಂತಲೇ ಹೇಳ್ಬೋದು. ಏಕೆಂದರೆ ತುಂಬ ವಿಶೇಷ ದಿನ ಅಲ್ವಾ ಕಾಲಭೈರವಾಷ್ಟಮಿ. ಹಾಗಾಗಿ ಫ್ಯಾಮಿಲಿ ಸಮೇತ ದೇವಸ್ಥಾನಕ್ಕೆ ಬಂದಿದ್ದಂತೂ ತುಂಬಾ ಖುಷಿ ಅನ್ನಿಸ್ತು. ದೇವಸ್ಥಾನದಿಂದ ಹೊರಟಾಗ್ಲೇ ಎರಡೂವರೆ ಆಗಿತ್ತು. ಸ್ವಲ್ಪ ಸ್ವಲ್ಪ ಮಳೆ ಬರ್ತಾನೆ ಇತ್ತು. ತುಂಬ ಚಳಿ ಬೇರೆ ಶುರುವಾಗ್ಬಿಟ್ಟಿತ್ತು. ಏಕೆಂದರೆ ನಿಮಗೆ ಗೊತ್ತಲ್ಲ ಮಲೆನಾಡು ಸೈಡು ಮಳೆ ಬಂದರೆ ಹೇಗಿರುತ್ತೆ ಅಂತ. ಇವಾಗ ಹಳೆಬೀಡು ಹತ್ರ ಬಂದಿದ್ದೀವಿ. ಇದು ಹಳೆಬೀಡಿನ ಹತ್ರ ಇರುವಂಥ ಒಂದು ಕೆರೆ ಅಂತಲೇ ಹೇಳ್ಬೋದು, ದ್ವಾರ ಸಮುದ್ರ. ಒಂದು ಸಲ ವೀಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೆ, ನೀವು ನೋಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇಲ್ಲೇ ಕೆಲವೊಂದಷ್ಟು ಫೋಟೋಸು ಮತ್ತು ವೀಡಿಯೋಸ್ಗಳನ್ನ ಮಾಡಿಕೊಂಡು ಮತ್ತೆ ಇಲ್ಲಿಂದ ಹೊರಟು ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಅವರು ನಮಗೆ ವಿಶೇಷವಾಗಿ ಪ್ರಸಾದಗಳನ್ನು ಎಲ್ಲ ಕೊಟ್ಟರು. ತುಂಬಾ ಖುಷಿಯಾಯಿತು. ಸಂತೋಷ್ ಸರ್ಗೆ ಈ ವಿಡಿಯೋ ಮುಖಾಂತರ thanks ಹೇಳ್ತೀನಿ. ಅವರು ಈ ಮಹೋತ್ಸವಕ್ಕೆ ಇನ್ವೈಟ್ ಮಾಡಿದ್ದು ತುಂಬ ಖುಷಿಯಾಯಿತು. ವಿಡಿಯೋ ಶೂಟ್ ಮಾಡಿದ್ದಂತೂ ತುಂಬಾ ಸಂತೋಷ ಆಯಿತು ನನಗೆ. ಸ್ನೇಹಿತರೆ, ಕಾಲಭೈರವಾಷ್ಟಮಿಯ ಒಂದು ವಿಶೇಷವಾದಂಥ ವ್ಲಾಗು ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.